ಇನ್ನು ಮುಖ್ಯಮಂತ್ರಿ ಕುರ್ಚಿ ಅನ್ನುವಂಥದ್ದು ಕಾಂಗ್ರೆಸ್ ನಾಯಕರ ಪಾಲಿಗೆ ಮಕ್ಕಳಾಟದಂತೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಇದೊಂದು ರೀತಿಯಲ್ಲಿ ಸಂಗೀತ ಕುರ್ಚಿಯನ್ನು ಆಟ ಆಡ್ತಾ ಇರುವಂತಹ ರೀತಿಯಲ್ಲಿ ಒಬ್ಬೊಬ್ಬ ನಾಯಕರು ಇವತ್ತು ನಾನು CM ಆಗಬೇಕು, ನಾನು CM ಆಗಬೇಕು ಅಂತ ಈ ಪಟ್ಟಿ ಬೆಳೀತಾನೆ ಇದೆ, ಹನುಮಂತನ ಬಾಲದಂತೆ ಉದ್ದ ಆಗ್ತಾನೆ ಇದೆ. ಇದು ಬಿಜೆಪಿಯವರಿಗೆ ದೊಡ್ಡ ಅಸ್ತ್ರವನ್ನೇ ಕೊಟ್ಟಿದೆ. ಅಷ್ಟೇ ಅಲ್ಲದೆ ದೀಪಾವಳಿಗೆ ಈ ಸರ್ಕಾರ ಪತನ ಆಗತ್ತೆ ಅಂತ ಕಮಲ ನಾಯಕರು ಈಗ ಭವಿಷ್ಯ ನುಡಿತಾ ಇದ್ದಾರೆ.
ಹೈಕಮಾಂಡ್ ಆಗಂತಂದ್ರೆ ಆಗ್ತದೆ ನನಗೇನು.
ಕೆಲವರು ಆಸೆ ಪಡ್ತಾ ಇದ್ದಾರೆ, ಆಸೆ ಪಡೋದ್ರಲ್ಲಿ ಏನು ತಪ್ಪಿಲ್ಲ. ಮುಖ್ಯಮಂತ್ರಿ ಸ್ಥಾನ ಕೊಡ್ತೀನಿ ಅಂದ್ರೆ I am the front runner.
Deepavali ಒಳಗೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಡಮಾರ್.
ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯಗೆ ಮೂಡ ಟೆನ್ಷನ್ ಶುರುವಾಗಿದ್ರೆ, ಮತ್ತೊಂದು ಕಡೆ ಮುಖ್ಯಮಂತ್ರಿ ಕುರ್ಚಿ ಬಗ್ಗೆ ಕಾಂಗ್ರೆಸ್ ನಾಯಕರು ಕೊಡ್ತಿರುವ ಹೇಳಿಕೆಗಳು ಇರುಸು ಮುರುಸು ಉಂಟು ಮಾಡ್ತಿವೆ. ನಾನು ಸಿಎಂ ಆಗ್ತೀನಿ ಅಂತ RV Deshpande, MB Patil ಹೇಳಿದ್ರು. ಇದರ ಬೆನ್ನಲ್ಲೇ ಈಗ ಮತ್ತಿಬ್ಬರು ನಾಯಕರು ಸಿಎಂ ಆಗುವ ಆಸೆ ಬಿಚ್ಚಿಟ್ಟಿದ್ದಾರೆ.
ಅದನ್ನ ಹೈಕಮಾಂಡ್ ಆಗಂತಂದ್ರೆ ಆಗ್ತದೆ ನನಗೇನು. ರಾಹುಲ್ ಗಾಂಧಿ ಅವರು, ಖರ್ಗೆ ಅವರು ಅವರೆಲ್ಲ ಆಗಪ್ಪ ಅಂದ್ರೆ ಯಾರು ಒಲ್ಲೆ ಅಂತಾರೆ? ನೂರಾರು 36 ಮಂದಿ ತಯಾರಿ.
ರಾಜ್ಯದಲ್ಲಿ ಮುಖ್ಯಮಂತ್ರಿ ಬೇರೆಯವರು ಆಗಬೇಕು ಅಂತ ಹೇಳಿ ಕೆಲವರು ಆಸೆ ಪಡ್ತಾ ಇದ್ದಾರೆ, ಆಸೆ ಪಡೋದ್ರಲ್ಲಿ ಏನು ತಪ್ಪಿಲ್ಲ. ಹೈದರಾಬಾದ್ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸ್ಥಾನ ಕೊಡ್ತೀನಿ ಅಂದರೆ I am the front runner in among Lingayat community. ಏನು ತಪ್ಪಿಲ್ಲ ನಾನು ಆಸೆ ಪಡೋದ್ರಲ್ಲಿ, ಅಷ್ಟೇ ಹೇಳಬಲ್ಲೆ.
ಕಾಂಗ್ರೆಸ್ನಲ್ಲಿ ಯಾವುದೇ ಸಿಎಂ ಬದಲಾವಣೆ ಚರ್ಚೆ ಆಗ್ತಿಲ್ಲ. ಸಿದ್ದರಾಮಯ್ಯ ನೇತೃತ್ವದಲ್ಲೇ ಸರ್ಕಾರ ಮುಂದುವರಿಯುತ್ತೆ ಅಂತಿದ್ದಾರೆ ಸತೀಶ್ ಜಾರಕಿಹೊಳಿ, ಬೋಸರಾಜು, ಪರಮೇಶ್ವರ್.
CM ಅವ್ರು ಇದ್ದಾರೆ, ಅವ್ರು ಇಳಿಸೋ ಪ್ರಶ್ನೆ ಇಲ್ಲ, ಇಳಿಸೋರು ಯಾರು ಅಂತ ಈಗ ಅವ್ರ ಪ್ರಶ್ನೆ ಬಂದಿದ್ದು. ಸೊ ಅದು ಚರ್ಚೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ವಿ, ಈಗವರೆಗೂ ಕೂಡ ಅದನ್ನೇ ಹೇಳ್ತೀವಿ. ಸೊ ಪದೇ ಪದೇ ಮುಖ್ಯಮಂತ್ರಿ ಬಗ್ಗೆ ಚರ್ಚೆ ಮಾಡೋದು ಕೂಡ ಅವಶ್ಯಕತೆ ಇಲ್ಲ. ಮುಖ್ಯಮಂತ್ರಿ ಅವರಿದ್ದಾರೆ, ಸರ್ಕಾರ ಮುಂದುವರಿತಾ ಇದ್ದಾರೆ ಅಷ್ಟೇ. ಈಗ ಸಿದ್ದರಾಮಯ್ಯವರು ಮುಂದೆ ಇರ್ತಾರೆ, ಅವರೇ ಇರ್ತಾರೆ.
ಯಾರು ಆ ರೀತಿಯಾಗಿ ಹೇಳಿಲ್ಲ. ಮೊದಲು ಸ್ಪಷ್ಟವಾಗಿ ಹೇಳ್ತೀನಿ, ಎಲ್ಲರ ಜೊತೆಯಲ್ಲಿ ಜನ ಸಂಪರ್ಕದಲ್ಲಿದ್ವಿ, ಎಲ್ಲರೂ ಒಂದೇ ಮಾತಲ್ಲಿದ್ದಾರೆ. ಉತ್ತಮವಾದಂಥ ಸರ್ಕಾರ ನಡೀತಾ ಇದೆ, ಸಿದ್ದರಾಮಯ್ಯನವರ ನಾಯಕತ್ವ ಉತ್ತಮವಾದ ರೀತಿಯಲ್ಲಿ ಆಡಳಿತ ನಡೀತಾ ಇದೆ. ಅವರ ದೇಶದಲ್ಲಿ ಯಾರೂ ಅಪೇಕ್ಷೆ ಪಡಲಿಲ್ಲ. ಕೇಳಿದಾಗ ಯಾರೋ ಹಿರಿಯರಾಗಿರ್ತಕ್ಕಂಥವ್ರು ದೇಶಪಾಂಡೆ ಅಂತ ಮಾತಾಡಿದ್ರೆ ಅದ್ರ ಮೇಲೆ ಚರ್ಚೆ.
ಆ ಪ್ರಶ್ನೆ ಏನು ಬರೋದೇ ಇಲ್ಲ. ಮುಖ್ಯಮಂತ್ರಿಗಳಿದ್ದಾರೆ, ಆಡಳಿತ ನಡೀತಾ ಇದೆ. ನಿಜ ಕೋರ್ಟಲ್ಲಿ ಕೇಸ್ ಇದೆ, ಏನಾಗುತ್ತೆ ಕಾದು ನೋಡೋಣ. ಇವರು ಆಲ್ರೆಡಿ ಅದರ ಬಗ್ಗೆ ಚರ್ಚೆ ಪ್ರಾರಂಭ ಮಾಡೋ ಅಂತ ಅಗತ್ಯ ಇಲ್ಲ, ನನಗೇನು ಕಾಣಿಸ್ತಾ ಇಲ್ಲ.
ಇಷ್ಟೆಲ್ಲದರ ಮಧ್ಯೆ ಸಚಿವ ಎಂಬಿ ಪಾಟೀಲ್ ಇವತ್ತು ರಾತ್ರಿ ದೆಹಲಿಗೆ ತೆರಳುತ್ತಿದ್ದು ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುತ್ತಿದ್ದಾರೆ. ಇಲಾಖೆಯ ಕೆಲಸದ ನೆಪದಲ್ಲಿ ಸಿಎಂ ಕುರ್ಚಿ ಬಗ್ಗೆ ಚರ್ಚೆ ನಡೆಸುವ ಸಾಧ್ಯತೆ ಇದೆ. ಇಷ್ಟೆಲ್ಲದರ ಮಧ್ಯೆ ದೀಪಾವಳಿ ಒಳಗೆ ಕಾಂಗ್ರೆಸ್ನಲ್ಲಿ ಬಾಂಬ್ ಸಿಡಿಯೋದು ಖಚಿತ ಅಂತ ಬಿಜೆಪಿ ನಾಯಕರು ಭವಿಷ್ಯ ನುಡಿದಿದ್ದಾರೆ.
ಬಾಂಬು ದೀಪಾವಳಿಯಲ್ಲಿ ಪಟಾಕಿಗಳು ಜಾಸ್ತಿ ಅಲ್ಲ, ಯಾವ್ಯಾವ ಬಾಂಬ್ ಇಟ್ಟಿದ್ದಾರೋ ಕಾಂಗ್ರೆಸ್ ಅವ್ರಿಗೆ ಗೊತ್ತಿಲ್ಲ. ರ್ಯಾಕೆಟಲ್ಲಿ ಕಳ್ಸೋಣ ಅಂತ ಯೋಚನೆ ಮಾಡಿ ಯಾರ್ಯಾರು ಇಟ್ಟಿದ್ದಾರೆ ಗೊತ್ತಿಲ್ಲ. ಒಟ್ಟಾರೆ ಕಾಂಗ್ರೆಸ್ ಅವರಂತೂ ಪಟಾಕಿ ಹೊಡೆಯೋದು, ರ್ಯಾಕೆಟ್ ಹೊಡೆಯೋದು ಗ್ಯಾರಂಟಿ. ಅವ್ರು ಯಾವಾಗ ಹೊಡಿತಾರೋ ಅವಾಗ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು.
ದೀಪಾವಳಿ ಒಳಗೆ ಡಮಾರ್.
ದೀಪಾವಳಿ ಒಳಗೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಡಮಾರ್. ಹೊರಗಡೆ ಸಿದ್ದರಾಮಯ್ಯನವರೇ ನಿಮ್ ಬೆನ್ನಿಂದಿಗಿದೀವಿ, ಒಂಡೆ ಅಂತ ಇದೀವಿ ಅಂತ ಹೇಳ್ತಾ ಹೇಳ್ತಾನೆ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಮುಹೂರ್ತವನ್ನ ಕಾಂಗ್ರೆಸ್ ಪಾರ್ಟಿ ನಿಗದಿ ಮಾಡಿದೆ.
ಖಾಲಿ ಇಲ್ಲದ ಸಿಎಂ ಕುರ್ಚಿ ಬಗ್ಗೆ ಮಾತುಗಳು ಬೇಡ, ಬಹಿರಂಗ ಹೇಳಿಕೆಗಳಿಂದ ಹೈಕಮಾಂಡ್ಗೆ ಇರುಸು ಮುರುಸು ತರಬೇಡಿ, ಹೀಗೆ ಮುಂದುವರೆದ್ರೆ ಸಹಿಸಲ್ಲ ಅಂತ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಖಡಕ್ ವಾರ್ನಿಂಗ್ ನೀಡಿದ್ದಾರೆ. ಇದರ ಮಧ್ಯೆ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಮಂಜುನಾಥ ಭಂಡಾರಿ ಬಹಿರಂಗ ಹೇಳಿಕೆ ಕೊಡೋರ ಮೇಲೆ ಶಿಸ್ತು ಕ್ರಮಕ್ಕೆ ಆಗ್ರಹಿಸಿ ಎಐಸಿಸಿಗೆ ಪತ್ರ ಬರೆದಿದ್ದಾರೆ. Political bureau, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.